ಆಕ್ಟಿಂಗ್ ಮಾತ್ರ ಬೆಂಕಿ ಇಲ್ಲ.
ಕರೆಕ್ಟಾ?
ಆಕ್ಟಿಂಗ್ ಪೂರಾ ಮೈಂಡ್ ಬ್ಲೋವಿಂಗ್. ಹಂಗೆ ಕ್ಯೂರಿಯಾಸಿಟಿ ಇಟ್ಕೊತ ಹಂಗೆ ಪಿಕ್ಚರ್ ಬರ್ಲಿ, ನಾವು ರೆಡಿ ಇದ್ದೆ ನೋಡಕ್ಕೆ. ಏ ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ, ಪ್ರಿಯಾ ಮೇಡಮ್ಗೆ, ಪ್ರಿಯಾ ಮೇಡಮ್ಗೆ ಅದು ಅಂತ ಅಂದಿಲ್ಲ ಅವ್ರಿಗೆ ನಾವು ಹೋಗ್ಯದ. ಆಯ್ತು,
ನಮ್ ಸಾಗರಣ್ಣ ಫುಲ್ ಬೆಳಿಬೇಕು ಗುಲ್ಬರ್ಗಕ್ಕ.
ಜೈ.
ನಮ್ ಸಾಗರಣ್ಣ ಫುಲ್ ಬೆಳಿಬೇಕು ಕಿಚ್ಚ ಸಾಗರಣ್ಣಗೆ.
ಸಾಗರಣ್ಣವರು
ತುಂಬಾ ಸರಿಯಾಗಿ ಮೂವಿ ಮಾಡಿದ್ದಾರೆ, ಎಲ್ಲರೂ ಬಂದು ನೋಡಿ.
ಸ್ಯಾಂಡಲ್ವುಡ್ ಸಾಗರಣ್ಣವ್ರಿಗೆ, ಕಿಚ್ಚ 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 ಸಾಗರಣ್ಣಗೆ, ಸಾಗರ ಏನ ಬಾ ಹೋಣ.
ಬರ್ರಿ ಸಾಗರ,
ಹೇಳಿ.
ನೋಡ್ರಿ ಸಿನಿಮಾ ಹೆಂಗದ, kiccha Sagar ಅವ್ರು ಹೆಂಗ್ ಆಕ್ಟಿಂಗ್ ಮಾಡಿದಾರೆ ಹೇಳ್ರಿ ಜರ.
ಆಕ್ಟಿಂಗ್ ಏನು ಹೇಳಪ್ಲೇ ಇಲ್ಲ, ಬೆಂಕಿ ಆಕ್ಟಿಂಗ್ ಅದ. ಹಿಂಗೆ ಸತತ ಮುಂದುವರಲ್ಲ, ನಾವು ರೆಡಿನೇ ಇದ್ದೇವೆ. Any time any ready.
ಸಾಗರಣ್ಣವ್ರಿಗೆ, ಸಾಗರಣ್ಣವ್ರಿಗೆ, ಸಾಗರಣ್ಣವ್ರಿಗೆ.
ಇವತ್ತಿಗೆ ಪಿಕ್ಚರ್ ನೋಡಿ ನಾಲ್ಕು ಗಂಟೆ ಹೆಚ್ಚಿಗೆ ಹೋಗ್ತೀನಿ ನಾ ಇವತ್ತ. ಹಂಗೆ ನಿಮ್ ಪ್ರಯತ್ನ ನಿರಂತರ ನಡೀಲಿ, ಹಂಗೆ ಸಪೋರ್ಟ್ ಮಾಡ್ತೇವಣ. ಏನ್ ಯಾಕೆ ನಕ್ಕದ.
Thank you, thank you, thank you. ಬರ್ರಿ ಬರ್ರಿ ಬರ್ರಿ.
ಹೇಳ್ರಿ ನಿಮ್ಮ ಅಭಿಪ್ರಾಯಗಳು ಹೇಳ್ಕೊತೀರಿ, ಅಭಿಪ್ರಾಯಗಳು ಹೇಳ್ಕೊತೀರಿ.
ಅಣ್ಣ ನಿಂದ್ರ ಪಿಕ್ಚರ್ ಓ ಬರ್ರಿ ಅಣ್ಣ, ಪಿಕ್ಚರ್ ನೋಡಿ ಹೆಂಗ ಅನಿಸ್ತ ಅಣ್ಣ?
ಪಿಕ್ಚರ್ ಒಪ್ಪೆ ಒಪ್ಪೆ ಬೆಂಕಿ ಅಲ್ಲ ಬೆಂಕಿ. ಎಲ್ಲರೂ ಬಂದು ಫ್ಯಾಮಿಲಿ ಪರವಾಗಿ ಬರ್ಬೇಕು, ಬಂದು ನೋಡ್ಬೇಕು ಪಿಕ್ಚರ್.
ಬೆಂಕಿ ಅಣ್ಣ ಚೆನ್ನಾಗಿದೆ, ಮತ್ತೆ ನೋಡಿ ಅಲ್ಲ.
ಪಿಕ್ಚರ್ ಹೆಂಗ್ ನೋಡಿ ಚೆನ್ನಾಗ್ ಅನಿಸ್ತಾ? ಬರ್ರಿ ಬರ್ರಿ ಮುಂದೆ ಬರ್ರಿ. ಪಿಕ್ಚರ್ ನೋಡಿ ಹೆಂಗ ಅನಿಸ್ತಾ ಅಣ್ಣ ನಿಮ್ಗೆ?
ಅಣ್ಣ ಸರಾಗ ಅನ್ಸ. ಹಾ, ಸರಾಗ ಅನ್ಸ.
ಸರಿಯಾಗಿ ಅನಿಸ್ತಾ? ಸೂಪರ್ ಐತಾ ಪಿಕ್ಚರ್?
ಗುಲ್ಬರ್ಗಾದವ್ರು ಪಿಕ್ಚರ್ ಮಾಡಿದ ತುಂಬಾ ಖುಷಿ ಬಂದ ಸರ.
Thank you ಅಣ್ಣ, thank you. Sir ಹೆಂಗ ಅನಿಸ್ತಾ ಪಿಕ್ಚರ್ ನೋಡಿ?
ಅಣ್ಣ,
ಬ್ರದರ್, ಚಲೋ ಅನ್ಸ್ಲತ್ತ ಫಸ್ಟ್ ಕ್ಲಾಸ್ದಾಗ.
ಚಲೋ ಅನಿಸ್ತಾ? ಇನ್ನೊಂದ್ ಸರ್ತಿ ನೋಡಿ ನಿಮ್ ಫ್ರೆಂಡ್ಸ್ ಎಲ್ಲ ಕರೀರಿ, ಜನ ಬಂದು ನೋಡಿ.
ಹಾ, ಏ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕರೆಸ್ತಾವ. ಈ ತರ ಬೆಳಿಬೇಕು, ಬೆಳೆಯಲ್ದವ್ರು ಬೆಳಿಬೇಕು. ಅದು ಫಸ್ಟ್ ಆಫ್ ಆಲ್ ಎಲ್ಲರೂ ಬೆಳೆದವ್ರು ಇರ್ತದ, ಬೆಳೆಯಲ್ದವ್ರಿಗೆ ಬಳಸೋದ್ ಇರ್ತದ.
Thank you ಅಣ್ಣ, thank you.
ಹಾ, ಒಳ್ಳೆ ಫ್ಯಾಂಟಾಸ್ಟಿಕ್.
ಗುಲ್ಬರ್ಗ ನೀವು ಯಾರೇ ಪಾರ್ಟಿಸಿಪೇಟ್ ಮಾಡಿದ್ವಿ ನಾವು ಪ್ರೋತ್ಸಾಹಿಸ್ತೀವಿ.
ಓಕೆ ಅಣ್ಣ, thank you ಅಣ್ಣ.
ಫಸ್ಟ್ ಟೈಮ್ ಲೈಫ್ ಒಳಗ ಡೈರೆಕ್ಟರ್ ಎಲ್ಲಾರು ಬಂದು ಗುಲ್ಬರ್ಗದಾಗ ನೀವೆಲ್ಲ ತೋರ್ಸಿನ ಫಿಲ್ಮ್ ಮಸ್ತ್ ಆಗಿತ್ತು.
ಹಾಂ ಅಣ್ಣ,
ಮತ್ತೇನ್ ನೀವು ಗುಲ್ಬರ್ಗದಾಗ ನಮ್ ಯಾದಗಿರಿದವ್ರದ್ದು ನಮ್ದೆಲ್ಲ ನಮ್ಮವ್ರ ಕಲ್ತು ನಮ್ ಗುಲ್ಬರ್ಗದಾಗ ನೀವೇನ್ ಪಿಕ್ಚರ್ ಮಾಡಿರಲ್ಲ, is the best film. ಹೋಗ್ಲಿ, ಇನ್ನ ಮುಂದಕ್ಕೆ ಹೋಗ್ಲಿ. ಕಂಗ್ರಾಚುಲೇಷನ್.
ಓಕೆ, Thank you ಅಣ್ಣ, thank you.
ಹೆಂಗ ಅನಸ್ತ್ರಿ ಮೂವಿ?
ನನಗಂತೂ ತುಂಬಾ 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 ಇಷ್ಟ ಆಯ್ತು. ಆ, ನ- ನಮ್ ಡಿಸ್ಟಿಕ್ದವರು, ನಮ್ ಕಡೆದವರು ಮಾಡ್ಯಾರನ್ನ ಹೆಮ್ಮೆ. ಬಟ್ ನನ್ ಹೊಸ ಮೂವಿ ಹೆಂಗದ ಅಂತ ಡೌಟ್ನಾಗೆ ಬಂದಿದ್ದೆ. ಆ, ಅದೇನು ಇಂಟ್ರೋಲ್ವರೆಗೂ ಸ್ವಲ್ಪ ನನಗ ಮ- ಇದು ಇತ್ತು, ಹ್ಮ್, ಹೆಂಗದೇನೋ ಕ್ಲೈಮ್ಯಾಕ್ಸ್ ಅನ್ನೋದು ಇತ್ತು. ಆದ್ರೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ ಕ್ಲೈಮ್ಯಾಕ್ಸ್ ನೋಡಿ. ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೂವಿ. ಹಿಂಗೆ ಇನ್ನೂ ಹೆಚ್ಚು ಹೆಚ್ಚು ಮಾಡ್ಲಿ, ನಮ್ ಕಡೆ ಹುಡುಗರೆಲ್ಲ ಬೆಳೀಲಿ, ನಮ್ ಗುಲ್ಬರ್ಗ ಡಿಸ್ಟಿಕ್ನವ್ರು ಎಲ್ಲ ಈ ಮೂವಿ ನೋಡ್ಬೇಕು. ಎಲ್ಲ ಅಕ್ಕಂಗಿರು, ಅಣ್ಣ ತಮ್ಮಂದಿರು ಇವ್ರಿಗೆಲ್ಲ ಸಪೋರ್ಟ್ ಮಾಡ್ಲಿ, ಇವರೆಲ್ಲ ಹಿಂಗೆ ಬೆಳೀಲಿ ಅಂತ ನಾನು ಆಸೆ ಪಡ್ತೀನಿ. ನಾನ್ ನಿಜವಾಗ್ಲೂ ಕ್ಲೈಮ್ಯಾಕ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾನು ರವಿಚಂದ್ರ ಫಿಲಮ್ ನೋಡಿದಾಗ ಎಷ್ಟು ಖುಷಿ ಆಗಿತ್ತು, ಅಷ್ಟೇ ಖುಷಿ ಆಗ್ಯದ. I am happy, happy, happy.
Girinada Premi ಆ, ತುಂಬಾ ಅದ್ಭುತವಾಗಿ ಮೂಡಿ ಬಂದದ. ಸೊ ಕ್ಲೈಮ್ಯಾಕ್ಸ್ ಅಂತ ಅಲ್ಟಿಮೇಟ್ ಅದ. ಸೊ ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮೂವಿ ಅದ. ಆ, ಹೊಸ ಹೊಸ ಕಲಾವಿದ್ರು ಸೇರ್ ಮಾಡ್ಯಾರ. ಅಂಡ್ ನಮ್ kalburgi ದವರು ಯುವರಾಜ್ ಗುತ್ತೇದಾರ್ ಸರ್, kiccha Sagar ಎಲ್ಲಾ ಕಲಾವಿದ್ರು ಸೇರ್ ಮಾಡ್ಯಾರ. ಎಲ್ರಿಗೂ ಸಪೋರ್ಟ್ ಮಾಡ್ರಿ, ಹೊಸ ಕಲಾವಿದ್ರಿಗೆ ಬೆಳೆಸ್ರಿ ಅಂತ ಕೇಳ್ಕೊತಿದ್ದೀನಿ. Thank you so much. All the best Yuvaraj sir and Kichcha Sagar.
ನನ್ನ ತಮ್ಮ ಸೂಪರ್ ಸೂಪರ್ ಮಾಡ್ಯಾನ.
ಎಲ್ಲರೂ ಬಂದು
Thank you.
ಉತ್ತರ ಕರ್ನಾಟಕದವ್ರಿಗೆ ಬೆಳೆಸ್ರಿ ಫಸ್ಟ್. ಸೊ ನಮ್ ಫ್ರೆಂಡ್ ಸಾಗರ್ನು ಆಕ್ಟ್ ಮಾಡಿದಾರ ಅದ್ರೊಳಗ, ಭಾಳ ವರ್ಷದಿಂದ ಪ್ರಯತ್ನ ಮಾಡ್ತಿದಾರ.
ಹ್ಮ್ ನೀವ್ ಹೇಳ್ರಿ, ಅದೇ ಹೇಳ್ರಿ. ಇಲ್ಲ,
ಇನ್ನೊಂದ್ಸರಿ ಏನು, ಏ girinada Premi movie ತುಂಬಾ ಚೆನ್ನಾಗಿತ್ತು, ಭಾಳ ಚಲೋ ಮಾಡಿದಾರ. ಸೊ ನಮ್ ಫ್ರೆಂಡ್ ಸಾಗರ್ ಅವ್ರು ಮಾಡಿದಾರ ಅದ್ರೊಳಗ. ಸೊ ಎಲ್ರು ನೋಡ್ರಿ, ಸಪೋರ್ಟ್ ಮಾಡ್ರಿ, ತುಂಬಾ ಚೆನ್ನಾಗ್ ಮಾಡಿದಾರ, ಭಾಳ ಚಲೋ ಅದ ಮೂವಿ.
ಪಿಕ್ಚರ್ ಹೆಂಗ ಅನಿಸ್ತಾನ? ಅಣ್ಣ, ಮಸ್ತ್ ಅಣ್ಣ. ಇನ್ನೊಂದ್ ಸರ್ತಿ ನೋಡ್ರಿ ಅಣ್ಣ, ಇನ್ನೊಂದ್ ಸರ್ತಿ. ಹೀರೋರ್ ಹೀರೋರ್ ಬಂದಿದ್ದಾರೆ ಸರ್. ಸಿನಿಮಾ ನೋಡ್ಬಿಟ್ರಲ್ಲ, ಇನ್ನೊಂದ್ ಸರ್ತಿ ನಿಮ್ಗೆ ಹೆಂಗ ಅನಿಸ್ತು Cinema?
Hi, bye sir, bye sir.
ನೀವೇ ಹೀರೋ ಈ ಫಿಲಿಮ್ದು, ಚೆನ್ನಾಗಿ ಅನಿಸ್ತಾ ನಿಮ್ಗೆ?
Sir, ಇವತ್ತಿನ ದಿನ ಬಹಳ ಖುಷಿ ಆಗ್ತಿದೆ. ಯಾಕಂತಂದ್ರ ಆ ಇಲ್ಲಿ ಗುಲ್ಬರ್ಗದಲ್ಲಿ ಶೂಟ್ ಮುಗಿಸಿ ಲಾಸ್ಟಿಗೆ ಒಂದು ಥಿಯೇಟರ್ ತಂದು ಇಷ್ಟು ಜನ ನನ್ಗ ಬೆಂಬಲ ಕೊಟ್ಟು ನಮ್ ಸಿನಿಮಾಕ್ಕ ಇಷ್ಟು ಜನ ಬರ್ತಾರಂತಂದ್ರ ಅದು ಖುಷಿ ಅಂದ್ರ ಖುಷಿನೇ ಸರ್. ಆ ಬಂದಿರ್ತಕ್ಕಂತ ಎಲ್ಲಾ ನನ್ನ ಗುಲ್ಬರ್ಗ ಜನತೆಗೆ ತುಂಬಾ thanks ಹೇಳ್ತೀನಿ. ಈ ಸಿನಿಮಾ ನೋಡಿ ಮತ್ತೆ ನೀವು ಎಷ್ಟು ಜನ ಬಂದಿರಿ ಅದಕ್ಕಿಂತ ಡಬಲ್ ಜನ ಕಳ್ಸ್ರಿ ನಮ್ ಸಿನಿಮಾ. ಯಾಕಂತಂದ್ರ ಬಡವರು ಮಾಡ್ತಕ್ಕಂಥ ಸಿನಿಮಾ ಬಹಳಷ್ಟು ಜನ ಇಷ್ಟಪಡಲ್ಲ. ಏನೋ ಮಾಡ್ರಪ್ಪ ಯಾರೋ ಹೊಸೊಬ್ರು ಅಂತ ಹೇಳ್ತೇಕಂತಾರ. ಆ ಹೊಸೊಬ್ರೆಲ್ಲ ಹೊಸೊಬ್ರಿಗೆ ಒಂದು ಚಾನ್ಸ್ ಕೊಡ್ರಿ, ಬಂದ್ ನೋಡ್ರಿ. ಬಂದ್ ನೋಡಿ ಸಿನಿಮಾ ನೋಡಿದ ಮೇಲೆ ನಿಮ್ಗೆ ಏನಂತ ಇನ್ನೊಬ್ರಿಗೆ ಹೇಳ್ರಿ. Thanks ಎಲ್ಲರಿಗೆ, ತುಂಬಾ ಧನ್ಯವಾದಗಳು.
Thank you sir, thank you, thank you. Cinema ನೋಡಿ ಹೆಂಗ ಅನಿಸ್ತು ಸರ್ ನಿಮ್ಗೆ? ಒಳ್ಳೆ ರೀತಿಯ ಅಭಿಪ್ರಾಯ. ದೊಡ್ಡವ್ರು ನೋಡ್ಬೋದು, ಚಿಕ್ಕವ್ರು ನೋಡ್ಬೋದು. ಒಳ್ಳೆ ಕ್ಲೈಮ್ಯಾಕ್ಸ್, ಒಳ್ಳೆ ಸಿನಿಮಾ. Thank you madam. Cinema ನೋಡಿ ಹೆಂಗ ಅನಿಸ್ತು ನಿಮ್ಗೆ?
ಚಲೋ ಅದ್ರಿ ಪಿಕ್ಚರ್.
ಚಲೋ ಆಗ್ಯದ್ರಿ? ಹೇಳಿ, ಮಾತಾಡ್ರಿ.